ಜನಸೇವೆ ಮಾಡಲು ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ ನಿಮ್ಮೆಲ್ಲರ ಋಣವನ್ನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವ ಮೂಲಕ ತೀರಿಸುತ್ತೇನೆ ಎಂದು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ಇವತ್ತು ಗುದ್ಲಿ ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಗುಡ್ಡಪ್ಪನ ಜಲ್ದಿಯವರೇ, ಮಣಕಟ್ಟಿ ಅವರಿದ್ದಾರೆ, ನೂತನವಾಗಿ ತಾಲೂಕಾ ಮರಾಠ ಸಮಾಜದ ಉಪಾಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂಥ ನಾಗರಾಜ್ ಅವರಿದ್ದಾರೆ, ಆನಂದ್ ಅವರು, ನಮ್ಮ ಗೋವಿಂದಪ್ಪ ದುಂಡಪ್ಪನವರು ಮಾಜಿ ಅಧ್ಯಕ್ಷರಿದ್ದಾರೆ, ನಮ್ಮ ಶಂಕರಣ್ಣ ಶಂಕರಪ್ಪ ಹುಣಸೋಗಿ ಅವರು, ಗೋವಿಂದಪ್ಪ ನವಲಗುಂದು, ರಾಮಣ್ಣ ಹುಬ್ಬಳ್ಳಿ ಅವರು, ಕಿರಣ್ ಕರಿಯಪ್ಪನವರವರು, ಮಹಬೂಬ್ ಸಾಬ್ ನೆಗಳೂರವರು, ಸಿದ್ದನಗೌಡರು ಪಾಟೀಲ್ ಅವರು, ಲಕ್ಷ್ಮಣ ಸಂತರು, ಅಣ್ಣಪ್ಪನವರಿದ್ದಾರೆ, ಬೊಮ್ಮನಹಳ್ಳಿ ಅವರಿದ್ದಾರೆ, ಬಾಬರ್ ಅವರಿದ್ದಾರೆ, ಮಲ್ಲಮ್ಮ ಅವರಿದ್ದಾರೆ, ಆಮೇಲೆ ನಮ್ಮ ಎಂ.ಎಚ್. ಗುಂಡಣ್ಣನವರಿದ್ದಾರೆ, ಗೌಡರು ಇದ್ದಾರೆ, ನಮ್ಮ ಮಾಜಿ ಸಂಘ ಅಧ್ಯಕ್ಷರು ನೆಗಳೂರವರು, ಜಿಗಳೂರವರು ಇದ್ದಾರೆ, ನಮ್ಮ ಏಕಣ್ಣವರಿದ್ದಾರೆ. ಅವರಿವರೆಂದರೆ ವೇದಿಕೆಯ ಮೇಲೆ ಅವರಿವರೆನ್ನದೇ ವೇದಿಕೆಯ ಮೇಲೆ ಆಸೀನರಾದಂತ ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಕಿರಣ ಆದಿಯಾಗಿ ಬಹಳಷ್ಟು ಹಿರಿಯರು.
ಶಿಗ್ಗಾವಿ ತಾಲೂಕಿನ ಕುನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿ ಗ್ರಾಮದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಆಯೋಜಿಸಲಾದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕಿದೆ. ಕ್ಷೇತ್ರದಲ್ಲಿ ಸಂಚರಿಸುವಾಗ ಹಲವಾರು ಸಮಸ್ಯೆಗಳನ್ನಿಟ್ಟುಕೊಂಡು ಜನರು ಬೇಡಿಕೆ ಅರ್ಜಿ ಸಲ್ಲಿಸುತ್ತಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಜನರ ಸಮಸ್ಯೆಗಳು ಸ್ಪಷ್ಟವಾಗಿ ಗೊತ್ತಾಗುತ್ತವೆ. ಸರ್ಕಾರದಿಂದ ಹೆಚ್ಚಿನ ಅನುದಾನ ತರುವ ಮೂಲಕ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂದರು. ಸಾಮಾನ್ಯ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳಿಗೆ ಕನ್ನಡದೊಂದಿಗೆ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವೂ ಸಿಗಬೇಕು ಎನ್ನುವ ದೃಷ್ಟಿಯಿಂದ ಸರ್ಕಾರಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮಂಜೂರಿಸಲಾಗಿದೆ. ಮುಂದಿನ ದಿನಮಾನಗಳಲ್ಲಿ ಗ್ರಾಮ ಪಂಚಾಯಿತಿಗಳೊಂದರಂತೆ ಸರ್ಕಾರಿ ಇಂಗ್ಲಿಷ್ ಮಾಧ್ಯಮ ಶಾಲೆ ತರುವ ಉದ್ದೇಶವಿದೆ ಎಂದರು.
ಮೊದಲು ನಮಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಗಂಗಮ್ಮ ಲಮಾಣಿಯವರೇ, ಮನ್ಕಟ್ಟಿಯವರಿದ್ದಾರೆ, ಗುಡ್ಡಪ್ಪಣ್ಣವರು, ಮಲ್ಲಮ್ಮಕ್ಕ ಇದ್ದಾರೆ, ನಮ್ಮ ರಮೇಶ್ ಅವರು, ನಮ್ಮ ಅಧ್ಯಕ್ಷರು, ನಮ್ಮ ನಾಯಕರು, ಆಮೇಲೆ ತಾಲೂಕಾ ಬಂಜಾರ ಸಮಾಜ ಅಧ್ಯಕ್ಷರು ಲಮಾಣಿ ಅಣ್ಣಪ್ಪನ ಲಮಾಣಿ ಇದ್ದಾರೆ, ಬಾಬರ್ ಅವರು, ಬೊಮ್ಮನಹಳ್ಳಿ ಅವರು, ಸ್ನೇಹಿತರಾದಂಥ ಆನಂದ್ ಲಮಾಣಿ ಅವರು, ನಮ್ಮ ಲಕ್ಷ್ಮಣ್ ಅವರು ಇದ್ದಾರೆ, ನಮ್ಮ ದಾವ್ ಅವರು, ಕಾರು ನಮ್ಮ ಗೌಡರು, ಮತ್ತೆ ಅವರಿವರೆನ್ನದೇ ಬಹಳಷ್ಟು ಜನ ಹಿರಿಯರು ತಾವಿಲ್ಲಿ ಕೂತಿದ್ದೀರಿ. ವಿಶೇಷವಾಗಿ ಇಂಥ ಒಂದು ಸುಡು ಬಿಸಿಲಿನಲ್ಲೂ ಕೂಡ ತಾವೆಲ್ಲ ಬಿಸಿಲನ್ನು ಲೆಕ್ಕಿಸದೆ ನಾವು ಮಾಡಿದ MLA ಬಂದಾನಪ್ಪ ಅಂತೇಳಿ ಖುಷಿಯಿಂದ ಬಂದಿರಲ್ಲ, ನಿಮ್ಗೆಲ್ಲರಿಗೂ ಕೂಡ ಅನಂತ ಕೋಟಿ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ.
ಸುಮಾರು MLA ಆಗಿ 9 ತಿಂಗಳಾಯ್ತು, ನಾನು 10 ತಿಂಗಳಾಯ್ತು. ಈಗ ನಡುವು ಬಂದ್ ಹೋಗಿದ್ದೆ, ಅದ್ರ ಕಾರ್ಯಕ್ರಮಕ್ಕೆ ಬಂದಿದ್ದಿಲ್ಲ. ಒಂದೇ ಟೈಮ್ ಒಂದ ಪಂಚಾಯತಿ ಒಂದೇ ಟೈಮ್ ಇಡ್ರಿ ಅಂತ ಹೇಳಿದ್ರು ಇವರು. ಮತ್ ನಡುವು ಮಳೆಗಾಲ ಬಂತು, ಅದ್ರಾಗ ಮಲೆನಾಡು ಪ್ರದೇಶ ಇದು, ಸಿಕ್ಕಾಪಟ್ಟಿ ಮಳಿ ಬಂದ್ರೆ ನಿಮ್ ಭೇಟಿ ಆಗಕ್ಕೂ ಆಗೋದಿಲ್ಲ, ಮಾತಾಡಕ್ ಆಗೋದಿಲ್ಲ ಅಂತೇಳಿ ಮಳಿ ಕಡಿಮೆ ಆದ್ಮೇಲೆ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಇವತ್ತು ಇಟ್ಟಿದ್ದೇವೆ. ಈ ಕರ್ಲಘಟ್ಟ ಮುಗಿಸ್ಕೊಂಡು ಮಮದಾಪುರ ಬಂದೆ, ಮಮದಾಪುರಿಂದ ಕುನ್ನೂರು, ಕುನ್ನೂರಿಂದ ಅಡವಿ ಸೋಮಾಪುರ, ಅಡವಿ ಸೋಮಾಪುರದಿಂದ ಶಾಡಂಬಿ ಇವತ್ತು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಮೊಟ್ಟ ಮೊದಲಿಗೆ ತಮ್ಗೆಲ್ಲರಿಗೂ ಕೂಡ ಈ ತಾಲೂಕಿನ ಶಾಸಕನಾಗಿ ಮಾಡಿದ್ದಕ್ಕೆ ನಿಮ್ಗೆಲ್ಲ ನಾನು ಅನಂತ ಕೋಟಿ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾವ ಉದ್ದೇಶ ಇಟ್ಕೊಂಡು ನೀವು ನನಗೆ ಶಾಸಕ ಮಾಡಿರಿ, ನಿಜವಾಗ್ಲೂ 100ಕ್ಕೆ 100 ನಿಮ್ಮ
ಸರ್ಕಾರಿ ಕೆಲಸಕ್ಕೆ ಸಾರ್ವಜನಿಕರು ಮಧ್ಯವರ್ತಿಗಳಿಗೆ ಹಣ ನೀಡಿ ಮೋಸ ಹೋಗಬೇಡಿ. ಯಾರಾದರೂ ನಿಮ್ಮ ಹತ್ತಿರ ಹಣಕ್ಕೆ ಬೇಡಿಕೆ ಇಟ್ಟರೆ ನೇರವಾಗಿ ನಮ್ಮ ಗಮನಕ್ಕೆ ತರಬೇಕು, ಅಂತವರಿಗೆ ಕಾನೂನಿನ ಬಿಸಿ ಮುಟ್ಟಿಸೋಣ ಎಂದರು. ಈ ವೇಳೆಯಲ್ಲಿ ಗ್ರಾಮಸ್ಥರು ಶಾಸಕರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ನಿಂಗಪ್ಪ ಮಾದರ, ಮಾಜಿ ಸದಸ್ಯ ವರ್ಧಮಾನ ಶೆಟ್ಟಪ್ಪನವರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮರಮ ಬಸರಿಕಟ್ಟಿ, ಮಲ್ಲವ್ವ ಮಮದಾಪುರ, ಮುಖಂಡರಾದ ಬಾಬುಲಾಲ ತಡಸ, ರಾಯಪ್ಪ ಸಾವಂತಣ್ಣವರ, ರಬ್ಬಾನಿ ಕುರಟ್ಟಿ, ಬಸವರಾಜ ಬೂದಿಹಾಳ, ಈರಪ್ಪ ಗೋಣಿ, ಮಹದೇವಪ್ಪ ಬಸರಿಕಟ್ಟಿ ಇನ್ನಿತರರು ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Suresh Eligara, 9 Live News, Shiggavi.